ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ತಿಳಿಸೋಣ ಅಂದರೆ, ಸರ್ ಬೋರ್ವೆಲ್ ಒಳಗಡೆ ಸುಮ್ಮನೆ ಆದರೂ ಬ್ಲಾಸ್ಟ್ ಮಾಡಿಸ್ತಾ ಇರ್ತಾರೆ. ಯಾಕೆ ಸುಮ್ಮನೆ ಮಾಡಿಸ್ತೀರಾ, ಯಾವ ರೀತಿ ಎಳೆಗಳಿದ್ರೆ ಬ್ಲಾಸ್ಟ್ ಮಾಡಿಸ್ಬೇಕು ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋನ ಕೊನೆ ತನಕ ನೋಡಿ. ಮತ್ತು ನಮ್ಮ ವಿಡಿಯೋನ ಸುಮಾರು ಜನ ನೋಡ್ತಾ ಇದ್ದೀರಿ, ಫಾಲೋ ಮಾತ್ರ ಆಗ್ತಿಲ್ಲ. ಸ್ವಲ್ಪ ಪ್ಲೀಸ್ ಎಲ್ಲರೂ ಫಾಲೋ ಮಾಡ್ಕೊಳ್ಳಿ. ನಾನು ಬೋರ್ವೆಲ್ ಬಗ್ಗೆ ಇನ್ನೂ ತುಂಬ ಇನ್ಫಾರ್ಮೇಷನ್ನು ತಿಳಿಸ್ಕೊಡ್ತೀನಿ. ನಂಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ನ ನಾನು ತಿಳಿಸ್ತಾ ಇದ್ದೀನಿ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಕಂಟಿನ್ಯೂ ಮಾಡ್ತೀನಿ. ತುಂಬ ಜನ ವೀಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಮಾಡ್ಕೊಳ್ಳಿ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ನೀವು ಈ ರೀತಿ ದೊಡ್ಡ ದೊಡ್ಡ ಎಳೆಗಳಿದ್ದಾಗ ನೀವು ಬ್ಲಾಸ್ಟ್ ಮಾಡ್ಸೋಕೆ ಹೋಗಬಾರ್ದು. ಬೋರ್ವೆಲ್ ಒಳಗಡೆ ಮೋಟ್ರ್ ರನ್ನಿಂಗಲ್ಲಿದ್ದಾಗ ಯಾಕೆ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಬೇಕಂದ್ರೆ, ಯಾವ ರೀತಿ ಎಳೆಗಳಲ್ಲಿ ನೀರು ಬರುತ್ತೆ ಅಂದ್ಬಿಟ್ಟು ನಾವು ಮೋಟ್ರ್ ರನ್ನಿಂಗಲ್ಲಿದ್ದಾಗ ಕ್ಯಾಮ್ರಾ ಸ್ಕ್ಯಾನ್ ಮಾಡೋದ್ರಿಂದ ಎಳೆಗಳು ಕ್ಲಿಯರಾಗಿ ಕಾಣಿಸುತ್ತೆ, ಯಾವ ರೀತಿ ನೀರು ಬರ್ತಾ ಇದೆ ಅಂದ್ಬಿಟ್ಟು. ನೋಡ್ಬೋದು ಫ್ರೆಂಡ್ಸ್, ಈ ರೀತಿ ಸಣ್ಣದಾಗಿ ಬರೋ ಎಳೆಗಳಲ್ಲಿ ನೀವು ಬ್ಲಾಸ್ಟ್ ಮಾಡಿಸೋದ್ರಿಂದ ನೀರಾಗುತ್ತೆ ಬೋರ್ವೆಲ್ ಒಳಗಡೆ. ನೀವು ಸುಮ್ಮನೆ ಆದರೂ ಬ್ಲಾಸ್ಟ್ ಮಾಡಿಸಿ ಬೋರ್ವೆಲ್ ಒಳಗಡೆ ಎಲ್ಲ ಕಲ್ಲು ಮುಚ್ಚಿಸ್ತೀರಿ. ನೀವು ಎಳೆಗಳು ಯಾವ ರೀತಿ ನೀರು ಬರುತ್ತೆ, ಮೋಟ್ರ್ ರನ್ನಿಂಗಲ್ಲಿದ್ದಾಗ ನೀವು borewell camera scanning ಮಾಡೋದ್ರಿಂದ ಈ ರೀತಿ ಎಳೆಗಳು ಕ್ಲಿಯರಾಗಿ ಕಾಣಿಸುತ್ತೆ. ತುಂಬ ಜನ ಹೇಳ್ತಾ ಇರ್ತಾರೆ, ಹಂಗೆ borewell camera scanning ಮಾಡೋದ್ರಿಂದ ಗೊತ್ತಾಗುತ್ತಲ್ಲ ಅಂತ. ಸರ್ ಕ್ಲಿಯರಾಗಿ ಗೊತ್ತಾಗಲ್ಲ. ನೋಡ್ಬೋದು ಎಳೆಗಳು ಯಾವ ರೀತಿ ಕ್ಲಿಯರಾಗಿ ಕಾಣಿಸುತ್ತೆ ಅಂದ್ಬಿಟ್ಟು. ಈ ರೀತಿ ಕ್ಲಿಯರಾಗಿ ಕಾಣಿಸುವಾಗ ನಾವು ಎಷ್ಟು ಅಡಿಗಿದೆ ಅಂದ್ಬಿಟ್ಟು ನೋಡಿಕೊಂಡು ಮಾರ್ಕ್ ಮಾಡಿಕೊಂಡು ಅಂಥ ಜಾಗದಲ್ಲಿ ಬ್ಲಾಸ್ಟ್ ಮಾಡೋದ್ರಿಂದ ನೀರಾಗುತ್ತೆ ಬೋರ್ವೆಲಲ್ಲಿ. ನೋಡಿ, ಇನ್ನೊಂದು ಎಳೆ ತೋರಿಸ್ತೀನಿ ಯಾವ ರೀತಿ ನೀರು ಫ್ರೆಸರಾಗಿ ಬರ್ತಾ ಇದೆ ಅಂದ್ಬಿಟ್ಟು. ಈ ರೀತಿ ಫ್ರೆಸರಾಗಿ ಬರೋ ಜಾಗಗಳಲ್ಲಿ ಬ್ಲಾಸ್ಟ್ ಮಾಡಿಸೋದ್ರಿಂದ ನೀವು ನೀರಾಗುತ್ತೆ. ಸುಮ್ಮನೆ ಬ್ಲಾಸ್ಟ್ ಮಾಡ್ಸೋಕೆ ಹೋಗಬೇಡಿ, ನಿಮ್ಮ ಬೋರ್ವೆಲ್ ಹಾಳಾಗುತ್ತೆ ಅಷ್ಟೇ. ಈ ವಿಡಿಯೋ ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೋರ್ವೆಲ್ ಮತ್ತು ಬೋರ್ವೆಲ್ ಮೋಟ್ರುಗಳ ಬಗ್ಗೆ ನಂಗೆ ಗೊತ್ತಿರೋ ಅಷ್ಟು ತಿಳಿಸ್ತಾ ಹೋಗ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.